ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಭಾರತದೆಲ್ಲೆಡೆ ಬೆಳೆಯುವಂಥ ಔಷಧೀಯ ಸಸ್ಯದ ಬಗ್ಗೆ ತಮ್ಮೆಲ್ಲರಿಗೂ ಪರಿಚಯಿಸುತ್ತೇನೆ. ಇವತ್ತು ಈ ವಿಡಿಯೋಲ್ಲಿ ಈಗ ನೀವು ನೋಡ್ತಾ ಇರುವುದು ನೆಲನೆಲ್ಲಿ ಅಂತ ಸ್ನೇಹಿತರೆ. ಇದಕ್ಕೆ ಕಿರುನೆಲ್ಲಿ ಅಂತಲೂ ಕರೆಯುತ್ತಾರೆ ಸ್ನೇಹಿತರೆ. ಇದು ಎಲೆಗಳು ಚಿಕ್ಕ ಚಿಕ್ಕದಾಗಿದ್ದು ನೆಲ್ಲೆ ಗಿಡದ ಎಲೆಗಳನ್ನೇ ಹೋಲುತ್ತಿರುತ್ತವೆ ಮತ್ತು ಹಣ್ಣುಗಳು ಪುಟ್ಟದಾಗಿದ್ದು ಎಲೆಗಳ ಹಿಂಬದಿಯಲ್ಲಿ ಜೋಡಣೆಯಾಗಿರುತ್ತದೆ ಸ್ನೇಹಿತರೆ. ಇದು ಸಾಮಾನ್ಯವಾಗಿ 1ರಿಂದ 2 ಅಡಿ ಎತ್ತರವಾಗಿ ಬೆಳೆಯುವಂಥದ್ದಾಗಿದೆ ಸ್ನೇಹಿತರೆ. ಇದು ಸಣ್ಣ ಮೂಲಿಕೆ ಜಾತಿಗೆ ಸೇರಿದ್ದು, ಇದು ಕಾಂಡವು ತುಂಬ ಮೃದುವಾಗಿದ್ದು ಕೆಂಪು ಮಿಶ್ರಿತ ಹಸಿರು ಬಣ್ಣವನ್ನು ಹೊಂದಿರತಕ್ಕಂಥದ್ದು. ಇದು ಅರ್ಧ ಅಂಗುಲ ಅಂತರದಲ್ಲಿ ಹಸಿರು ಬಣ್ಣದ ಎಲೆಗಳ ಪರ್ಯಾಯವಾಗಿ ಜೋಡಣೆಯಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಇದು ಸಾಮಾನ್ಯವಾಗಿ ಎಲ್ಲ ಮಣ್ಣುಗಳಲ್ಲಿ ಬೆಳೆಯುವಂಥದ್ದು, ಇದು ಎಲ್ಲ ಕಡೆ ಸಿಗುವಂಥದ್ದು. ರೈತರು ಇದನ್ನು ಕಳೆ ಅಂತ ಕರೀತಾರೆ ಸ್ನೇಹಿತರೆ. ಇನ್ನು ಇದರ ಔಷಧೀಯ ಗುಣಧರ್ಮಗಳೇನೆಂದರೆ, ಇದರ ಮುಖ್ಯವಾಗಿ ಔಷಧೀಯ ಗುಣಧರ್ಮಗಳೇನೆಂದರೆ, ಮೊದಲು ಕಿಡ್ನಿ ಸ್ಟೋನ್ ಸ್ನೇಹಿತರೆ. ಕಿಡ್ನಿಲಿ ಎಂಥದೇ ಹರಳಿದ್ರೂ ಇದರ ಪಂಚಾಂಗಗಳನ್ನು ಅರೆದು ಕಷಾಯ ಮಾಡಿ ಕೊಡುವುದರಿಂದ ಸಂಪೂರ್ಣವಾಗಿ ಗುಣಮುಖ, ಸಂಪೂರ್ಣವಾಗಿ. ಮತ್ತು ಈ ಸಾಮಾನ್ಯವಾಗಿ ಸರೆ ಕುಡಿದು ಕುಡಿದು ಲಿವರ್ ಬಾವು ಬಂದಿರ್ತಲ್ಲ ಸ್ನೇಹಿತರೆ, ಬಾವು ಬಂದಿರ್ತಲ್ಲ, ಲಿವರ್ ಹೊಟ್ಟೆ ಬಾವು ಬಂದಿರ್ತಲ್ಲ, ಅಂಥವರಿಗೆ ಇದು ಅತ್ಯಂತ ಶ್ರೇಷ್ಠವಾದದ್ದು. ಯಕೃತ್ ಅಂತೀವಲ್ಲ, ಇದನ್ನು ತೆಗೆದುಕೊಳ್ಳುವುದರ ಇದರ ಪಂಚಾಂಗಗಳ ಮಾಡಿ ಒಣಗಿಸಿ ಇದರ ಪೌಡ್ರನ್ನು ತೆಗೆದುಕೊಳ್ಳುವುದರಿಂದ ತೀವ್ರವಾಗಿ ಬಾವು ಗುಣಮುಖವಾಗುತ್ತದೆ, ಇಳಿಯುತ್ತದೆ ಸ್ನೇಹಿತರೆ. ಇದು ಸೆರೆ ಕುಡಿದು ಹೊಟ್ಟೆ ಬಾವು ಬಂದವರಿಗೆ ಅತ್ಯಂತ ಶ್ರೇಷ್ಠವಾದ ಮೂಲಿಕೆ ಸ್ನೇಹಿತರೆ ಇದು. ಮತ್ತು ಕಾಮಣಿಯಾದವರಿಗೆ ಮತ್ತು ಹೆಚ್ಚಾಗಿ ಭೇದಿ ಆಗುತ್ತಿದ್ದರೆ ಹಾಗೂ ಚರ್ಮ ರೋಗಗಳು ಎಂಥದೇ ಇರಲಿ ಸ್ನೇಹಿತರೆ, ಗಾಯ, ಗಜಕರ್ಣ, ತುರಿಕೆ, ಕಜ್ಜಿ, ಜಂತುಹುಳು, ಹೀಗೆಲ್ಲ ಚರ್ಮ ರೋಗಗಳಿಗೂ ಈ ಮೂಲಿಕೆಯ ಎಲೆ ರಸದಲ್ಲಿ ಉಪ್ಪನ್ನು ಬೆರೆಸಿ ಅರೆದು ಹಚ್ಚಿಕೊಳ್ಳುವುದರಿಂದ ತೀವ್ರವಾಗಿ ಗುಣಮುಖವಾಗುತ್ತದೆ ಚರ್ಮ ರೋಗಗಳು. ಮತ್ತು ಬಿಕ್ಕಳಿಕೆ, ಅಸ್ತಮ, ಕುಷ್ಠ ಹೀಗೆ ಅನೇಕ ರೋಗಗಳು ನಿವಾರಣೆ ಆಗುತ್ತದೆ. ಹೊಟ್ಟೆ ನೋವು, ಅಜೀರ್ಣ ಹೀಗೆ ಇಂತಿಂಥ ಕಾಯಿಲೆಗಳು ಗುಣಮುಖವಾಗುತ್ತದೆ. ಇದರಲ್ಲಿ ರೋಗ ನಿರೋಧಕ ಶಕ್ತಿ ಇರುತ್ತದೆ ಸ್ನೇಹಿತರೆ. ಇದು ಅತಿಯಾದ ರಕ್ತಸ್ರಾವ ಆಗ್ತಿರ್ತದೆ ಎಲ್ಲ, ಮಾಸಿಕ ಸ್ರಾವದ ಸಮಯದಲ್ಲಿ ಅತಿಯಾದ ರಕ್ತಸ್ರಾವವಾಗುತ್ತಿದ್ದರೆ ಇದನ್ನು ತೆಗೆದುಕೊಳ್ಳುವುದರಿಂದ ತೀವ್ರವಾಗಿ ಗುಣಮುಖವಾಗುತ್ತದೆ.
ಇದು ಔಷಧಿಗಳ ಭಂಡಾರ ಸ್ನೇಹಿತರೆ. ಈ ಮೂಲಿಕೆ ಎಲ್ಲ ರೀತಿಯ ಔಷಧಿಗಳ ಭಂಡಾರ ಇದು. ಎಲ್ಲ ರೀತಿಯ ಔಷಧಿ ಗುಣಗಳನ್ನು ಇದು ಹೊಂದಿದೆ ಸ್ನೇಹಿತರೆ.